ಯಾವ ಕಾಂಗ್ರೆಸ್ ಪಕ್ಷ ನನ್ನನ್ನು ಆರು ತಿಂಗಳ ಜೈಲಲ್ಲಿ ಹಾಕಿತ್ತು ಎಮರ್ಜೆನ್ಸಿಯಲ್ಲಿ, ಇವತ್ತು ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿದ್ದೇನೆ. ಇದು ವಿಪರ್ಯಾಸ. ಇವತ್ತೆಲ್ಲ ನಾವು ಸೇರಿದ್ದು ನೋಡಿದ್ರೆ ನನಗೇನೋ ಒಂದು ಭರವಸೆ ಬರ್ತಾ ಇದೆ, ಮತ್ತೊಂದು ಭವಿಷ್ಯವನ್ನು ಕಟ್ಟಬಹುದು ಅಂತ. ಇದಕ್ಕೆ ಮೂಲ ಕಾರಣೀಭೂತ ಚುಂಬಕ Channabasavanna. ಅವ್ರ ಚುಂಬನೆಯಿಂದ ಇಷ್ಟು ಜನ ಎಲ್ಲ ಬಂದಿದ್ರಿ ನೀವು. ಇನ್ನೂ ಬಹಳ ಜನ ಬರ್ಬೇಕಾಗಿತ್ತು, ಸಮಯ ಅಭಾವದಿಂದ ಬಹಳ ಜನ ಬಂದಿಲ್ಲ. ಆಮೇಲೆ ಇದಕ್ಕೆ ಅತ್ಯಂತ ಯೋಗ್ಯರಾದಂಥ ಅತಿಥಿಗಳು ಕೂಡ ನಮ್ಗೆ ಸಿಕ್ಕಿದ್ದಾರೆ ಇವತ್ತು, ಯೋಗೇಂದ್ರ ಯಾದವ್ ಸಾಂದರ್ಭಿಕವಾಗಿ. ಹಾಗಾಗಿ ಇದು ಪುಸ್ತಕ ಬಿಡುಗಡೆ ಮಾತ್ರವಲ್ಲ, ಇದು ಒಂದು ವೈಚಾರಿಕ ಹಿನ್ನೆಲೆ ತಾತ್ವಿಕವಾದಂಥ ಚರ್ಚೆ ಹುಟ್ಟುಹಾಕೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ಅಂತ ನಾನು ವಡ್ಡೂರಿಗೆ ಅಭಿನಂದಿಸ್ತೀನಿ. ಬಹಳ ಒಳ್ಳೆ ಕೆಲಸ ತಾವು ಮಾಡಿದ್ರಿ. ಇಲ್ಲಿಗೆ ಬಿಡಬೇಡಿ, ದಯಮಾಡಿ ಇದನ್ನು ಮುಂದುವರಿಸಿ, ಯಾಕಂದ್ರೆ ಬಹಳ ಅವಶ್ಯಕತೆ ಇದೆ. ಅದು ಬೆಂಗಳೂರಿನಂಥ ನಗರದಲ್ಲಿ ಇಷ್ಟು ಜನ ಬರ್ತಾರೆ ಅಂದ್ರೆ ನನಗೆ ಆಶ್ಚರ್ಯ, ಯಾರು ಬರಲ್ಲ, ಆದರೂ ಇಷ್ಟು ಜನ ಬಂದಿದ್ದಾರೆ. ಇನ್ನು ಹೊರಗಡೆ ಕೂಡ ಇದ್ದಾರೆ, ಜನ ಜಾಸ್ತಿ ಆಗಿದ್ದಾರೆ. ನಾನು ಹಿಂದೆ ಲೋಹಿಯಾವಾದಿ, ಇವತ್ತು ಲೋಹಿಯಾವಾದಿ, ಆದರೆ ಕಾಂಗ್ರೆಸ್ಸಿಗ. ಯಾವ ಕಾಂಗ್ರೆಸ್ ಪಕ್ಷ ನನ್ನನ್ನು ಆರು ತಿಂಗಳ ಜೈಲಲ್ಲಿ ಹಾಕಿತ್ತು ಎಮರ್ಜೆನ್ಸಿಯಲ್ಲಿ, ಇವತ್ತು ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿದ್ದೇನೆ. ಇದು ವಿಪರ್ಯಾಸ. ಕಾರಣ, ನಾವು ಕಟ್ಟಿದಂಥ ಮನೆಗಳು ಬಿದ್ದೋದು, ಹಾಳಾದು. ಹಾಗಾಗಿ ಅನಿವಾರ್ಯವಾಗಿ ಕಾಂಗ್ರೆಸ್ಸಿಗೆ ಹೋಗುವಂಥ ಪರಿಸ್ಥಿತಿ ನನಗೊಬ್ಬನಿಗೆಲ್ಲ ಅನೇಕ ಜನ. ಏನು ಯೋಗೇಂದ್ರ ಯಾದವ್ರವರು ಅವತ್ತಿನ ಲೋಹಿಯಾರವರ ಕೆಲವು ನಾಲ್ಕು ವಿಚಾರಗಳನ್ನ ಮಂಡಿಸಿದ್ರು. ಅದನ್ನ ಅವತ್ತು ನಾವು ಸಮರ್ಥಿಸಿ ಮಾತನಾಡೋದ್ರಲ್ಲಿ ನಾವೊಬ್ರು, ನನ್ನಂತ ಅನೇಕ ಜನ ಇಲ್ಲಿ ತಾವೆಲ್ಲ ಇದ್ದಾರೆ. ಈಗ ಜಾತಿ ತೋಡು ಮನುಷ್ಯ ಜೋಡು ಅಂತ ಲೋಹಿಯಾ ಹೇಳಿದ್ರು. ಈಗ ಏನಾಗಿದೆ ಪರಿಸ್ಥಿತಿ? ಜಾತಿಗಳು ಗಟ್ಟಿ ಗಟ್ಟಿಯಾಗಿ ಇವತ್ತು ಜಾತಿಗಳನ್ನು ಒಡಿಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನೂ ಜಾತಿಗಳನ್ನ ಸಮರ್ಥನೆ ಮಾಡುವಂತ ಅನಿವಾರ್ಯತೆ ನಮಗೆಲ್ಲ ಬಂದಿದೆ. ಇದು ವಿಚಿತ್ರವಾದಂಥ ಸಂದರ್ಭ. ಆಮೇಲೆ ಅಂಗ್ರೇಜಿ ಹಟಾವು, ನಾನು ಕೂಡ ಅಂಗ್ರೇಜಿ ಹಟಾವು ಸಂ ಚಳುವಳಿಯಲ್ಲಿದ್ದೆವು. ಆದ್ರೆ ಇವತ್ತೆಲ್ಲ ನಮ್ಮ ಮಕ್ಕಳು ನಿಮ್ಮ ಮಕ್ಕಳೆಲ್ಲ ಅಂಗ್ರೇಜಿಮಯ ಆಗಿ ಕನ್ನಡ ಹಟಾವು ಅನ್ನುವಂಥ ಮಾತು ಇವತ್ತು ಬಂದಿದೆ. ಕನ್ನಡ ಹಠವನ್ನೇ ಆಗಿದೆ. ಯಾಕಂದ್ರೆ ನಾನು ಈ ಮಾತು ಹೇಳ್ತೀನಿ, ಇನ್ನು ಮುಂದೆ ಸರ್ಕಾರಿ ಕನ್ನಡ ಶಾಲೆಗಳು ಎಲ್ಲ ಮುಚ್ಚಿ ಹೋಗ್ತವೆ. ಆ ಥರ ಪಬ್ಲಿಕ್ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ತಂದಿದ್ದಾರೆ. ಇದಕ್ಕೆ ನಾನು ವಿರೋಧ ಮಾಡಿದ್ದೆ, ಆದರೂ ಕೂಡ ಬಂದಿದೆ ಕಾನೂನು. ಹೀಗಾಗಿ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ಸಮಾವೇಶ ಅಂತ ನಾನು ಭಾವಿಸ್ತೇನೆ. ಏನು ಮಹಿಳೆಯರ ಬಗ್ಗೆ ಬಹಳ ಮಹತ್ವದಂಥ ಮಾತನ್ನು ಯೋಗೇಂದ್ರ ಯಾದವ್ ಅವರು ಇಟ್ಟರು. ಬಹುಶಃ ಮಹಿಳೆಯರನ್ನ ಯಾರೂ ಕೂಡ ಆ ದೃಷ್ಟಿಯಿಂದ ನೋಡಿರಲಿಲ್ಲ. ಅವಳು ಒಬ್ಬ ಶೋಷಣೆಗೆ ಒಳಗಾದಂಥದ್ದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಅಕ್ಕಮಹಾದೇವಿ ಬಗ್ಗೆ ಅನೇಕ ಸಂದರ್ಭದಲ್ಲಿ ಲೋಹಿಯಾ ಮಾತಾಡ್ತಾರೆ. ಅಕ್ಕಮಹಾದೇವರನ್ನ ಅವ್ರ ವಿಚಾರವನ್ನ ಹೇಳಿಕೊಟ್ಟಂತವರೇ ನಮ್ಮ ಕಲಬುರಗಿಯ ವೀರಣ್ಣ ತಿಮ್ಮಾಜಿ. ವೀರಣ್ಣ ತಿಮ್ಮಾಜಿಯವರು ಅಕ್ಕಮಹಾದೇವಿ ಬಗ್ಗೆ ಹೇಳಿದಾಗ ಆಮೇಲೆ ಲೋಹಿಯಾರವರು ಅಧ್ಯಯನ ಮಾಡ್ತಾರೆ. ಇಂಥ ಒಬ್ಬ ಪುರುಷ ಪ್ರಧಾನವನ್ನ ವಿರೋಧಿಸಿ ಧಿಕ್ಕರಿಸಿ ಆ ಬಂದಂತ ಮಹಿಳೆ ಅಂದ್ರೆ ಅಕ್ಕಮಹಾದೇವಿ. ಬಹಳ ಸಂದರ್ಭದಲ್ಲಿ ಅಕ್ಕಮಹಾದೇವಿ ಬಗ್ಗೆ ಅವರು ಮಾತಾಡ್ತಾರೆ. ಹೀಗೆ ಲೋಹಿಯಾರವರು ಭಾರತದ ಸಾಂದರ್ಭಿಕವಾದಂತಹ ಪರಿಸ್ಥಿತಿಯಲ್ಲಿ ತಮ್ಮದೇ ಆದಂತಹ ಒಂದು ಸಮಾನತೆ ತರುವಂತಹ ಸಮಾಜವಾದವನ್ನ, ಗಾಂಧಿ ಸಮಾಜವನ್ನು ಸಮಾಜವಾದವನ್ನು ಒಪ್ಪಿದಂಥವ್ರು. ಬಹಳ ಜನ ಈಗ ಸುಂದರ್ ಅವರು, ನಮ್ಮ ರವಿ ಸುಂದರ್ ಅವರು ಅವರು ಕೆಲವು ವಿಷಯಗಳು ಮಾತಾಡಿದ್ರು, ನಾನು ಕೂಡ ಒಪ್ತೇನೆ. ಆದ್ರೆ ಲೋಹಿಯಾ ಒಂದು ಮಾತನ್ನ ಹೇಳಿದ್ರು, religion is a long term politics, politics is a short term religion. ಯಾವತ್ತೂ ಕೂಡ ಅವರು ತಿರಸ್ಕಾರವಾದವನ್ನು ಯಾವತ್ತೂ ಕೂಡ ಮಾಡಿಲ್ಲ. ಇಲ್ಲಿ ರಾಮ್ ಮೇಳ ನಾನು ಮಾಡಿಸ್ತಾ ಇದ್ರು ಜಿ ಸರ್, ರಾಮ್ ಮೇಳ ಚಲಾತು, ರಾಮಾಯಣ ಮೇಳ ಚಿತ್ರಕೂಟದಲ್ಲಿ ರಾಮಾಯಣ ಮೇಳ ನಡೆಸ್ತಿದ್ರು ಯಾರು, ಲೋಹಿಯಾರವರು.
ರಾಮಾಯಣ ಮೇಳ,
ಅಂದ್ರೆ ಭಾರತದ ಇತಿಹಾಸ, ಭಾರತದ ಸಾಂದರ್ಭಿಕ ಕೆಲವು ಆ, ಸಂಸ್ಕೃತಿ, ನಡವಳಿಕೆ ಯಾವತ್ತೂ ಕೂಡ ತಿರಸ್ಕಾರ ಮಾಡಲಿಲ್ಲ. ಅದನ್ನ ಒಪ್ಪಿಕೊಂಡೇ ತಮ್ಮದೇ ಆದಂಥ ವಾದವನ್ನ ಮಂಡಿಸಿದವರು ಡಾಕ್ಟರ್ ಲೋಹಿಯಾರವರು. ಇಂಥ ಒಂದು ಆಕರ್ಷಕ ವ್ಯಕ್ತಿ ಆ ದಿನದಲ್ಲಿ ಹುಟ್ಟಿ ಇವತ್ತು ನೆಹರೂರವರು ಕೂಡ ಲೋಹಿಯಾ ಸತ್ತ ಮೇಲೆ ನಮಗೆ ಪರಿಪೂರ್ಣವಾದಂಥ ಸಂಸ್ಕೃತಿ ಗೊತ್ತಿಲ್ಲ, ಲೋಹಿಯಾನು ಕಳ್ಕೊಂಡಿರುವಂಥ ಮಾತನ್ನ ನೆಹರು ಕೂಡ ಹೇಳ್ತಾರೆ. ಅಂತ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ನಮ್ಮ Channabasavanna, ಇವತ್ತು Channabasavanna ನ ಮತ್ತೊಂದು ಮದುವೆನೇ ಅಂತ ಹೇಳ್ಬೇಕಾಗ್ತದೆ. ಚುಂಬಕ ಬಹುಶಃ ಕರ್ಕೊಂಬಂದಿಲ್ಲ, ಮಹಿಳಾ ವಿರೋಧಿಗಳವರು, ಮಗಳು ಬಂದಿದ್ದಾಳೆ. ನಾವು Channabasavanna ನಿಗೆ ಎಲ್ಲಿ ಎಲ್ಲಿ ಕನೆಕ್ಷನ್ ಅಂತ ನನಗೆ ಗೊತ್ತಿಲ್ಲ. ಬಹಳ ಜನ ಆತ್ಮೀಯ ಸ್ನೇಹಿತರಿದ್ದಾರೆ ಅವರಿಗೆ ಈ ನಾಡಿನಲ್ಲಿ. ಅವ್ರದೇ ಆದಂತ ಒಂದು ಗುಂಪಿದೆ, ಅವ್ರು ಎಂಜಾಯ್ ಮಾಡ್ತಾರೆ. ನಾವ್ ಹೇಳ್ತೇವೆ ನಿಮ್ ಗುಂಪಿನಲ್ಲಿ ನಾವು ಬರ್ತೀವಿ, ಸ್ವಲ್ಪ ನಮಗೂ ಅವಕಾಶ ಕೊಡಿ, ಇದ್ದೀವಿ. ಆದ್ರೆ ಎಷ್ಟು ಈ ಈ ಹೊಸ ಮುಖಗಳು ನಾನು ಯಾವತ್ತೂ ನೋಡಿರ್ಲಿಲ್ಲ. ನಿಮ್ಗೆ ಯಾವತ್ತೂ ಬೆಂಗಳೂರಿನಲ್ಲಿ ನಾವು ತಂದು ನಾವು ಸಭೆ ಮಾಡ್ಬೇಕಾಗಿತ್ತು. ಲೋಹಿಯಾ ಜನ್ಮ ಶತಮಾನದ ದಿವಸ ಸನ್ಮಾನ ಮಾಡಿದ್ವಿ ನಿಮಗೆ. ಆದ್ರೆ ಈ ಹೊಸ ಮುಖಗಳು ಯಾರು ಕೂಡ ಬಂದಿರಲಿಲ್ಲ. ಈಗ Channabasavanna ಒಬ್ಬ ಬಳ್ಳಾರಿ ಅಂತ ಒಂದು ಅದೇನು ಫ್ಯೂಡಲ್ ಲ್ಯಾಂಡ್ ಲಾರ್ಡ್ಸ್ ಅಲ್ಲಿ ಇರುವಂತ ಜನ, ಅಲ್ಲಿ ಅಲ್ಲಿ ಈ ಪುಸ್ತಕವನ್ನು ಪ್ರಕಟಣೆ ಮಾಡುವಂತ ಕೆಲಸ ಸುಮಾರು ಮೂವತ್ನಾಲ್ಕು ವರ್ಷಗಳಿಂದ ಸಾಲ ಮಾಡಿ ಕಷ್ಟಪಟ್ಟು ಒನ್ ಮ್ಯಾನ್ ಶೋ ಎಲ್ಲ ಇದು. ಅವರೇ ಬರೆಯೋರು, ಅವರೇ ಪ್ರೂಫ್ ರೀಡಿಂಗ್ ಮಾಡೋರು, ಅವರೇ ಪ್ರಿಂಟ್ ಹಾಕ್ಸೋರು, ಅವರೇ ಮಾರಾಟ ಮಾಡೋರು. ಮತ್ತು ಇಡೀ ನಾ ರಾಜ್ಯಾದ್ಯಂತ ಲೋಹಿಯಾ ಹುಟ್ಟುಹಬ್ಬದ ದಿವಸ ಬಿಡುಗಡೆ ಸಮಾರಂಭಗಳು ಕೂಡ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮಾಡಿಸಿದ್ದಾರೆ. ಕಲಬುರಗಿಯಲ್ಲಿ ನಮ್ಮ ಶಾಂತರಸರು ಒಂದ್ಸಲ ಮಾಡಿದ್ರು, ಪಾ ಮಲ್ಲೇಶ್ವರ ಮಾಡಿದ್ರು, ಅನೇಕ ಜನ ಬಂದು ಕಲಬುರಗಿಯಲ್ಲಿ ಕೂಡ ಮಾಡಿದ್ದಾರೆ. ಇವತ್ತು ಹೊರಟು ನಾಳೆ ಬಿಜಾಪುರದಲ್ಲಿ ಮತ್ತೆ ಅದೇ ಕೆಲಸಕ್ಕೆ ಅವರು ಹೋಗ್ತಾ ಇದ್ದಾರೆ. ಬಿಜಾಪುರದಲ್ಲಿ ಕೂಡ ನಮ್ಮದೇ ಆದಂಥ ಹಳೆಯ ಸ್ನೇಹಿತರ ಒಂದು ಗುಂಪಿದೆ. ಆದರೆ ಬಹುತೇಕ ಎಲ್ಲರೂ ತೀರಿ ಹೋದ್ರು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನನಗನ್ನಿಸ್ತದೆ, ಗಾಂಧಿಯನ್ನ ಒಬ್ಬ ವಿಲನ್ನಾಗಿ ಮಾಡಿ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಮಕ್ಕಳ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿದೆ. ಇದು ಬಹಳ ದೊಡ್ಡ ಅಪಾಯಕಾರಿ. ಗಾಂಧಿ ಈ ದೇಶವನ್ನ ಬೆಸಗೆ ಮಾಡೋದ್ರಲ್ಲಿ ಯಾರಾದರೂ ದೊಡ್ಡ ಪಾತ್ರ ವಹಿಸಿದ್ರೆ ಅದು ಗಾಂಧಿ ಅಂತ ನಾನು ಹೇಳ್ಬೇಕಾಗ್ತದೆ. ಅಂದ್ರೆ ಈ ದೇಶ ಒಡೆದು ಹೋಗ್ತಿತ್ತು. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಸಮುದಾಯಗಳನ್ನ ಜೋಡಿಸಿದವರೇ ಗಾಂಧಿ. ಹಾಗಾಗಿ ಗಾಂಧಿಯನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸ್ವಂತ ಇತಿಹಾಸವೇ ಹೇಳ್ತದೆ, ಗಾಂಧೀಜಿಯವರ ಮಾನಸ ಪುತ್ರ ಯಾರು ಅಂದ್ರೆ ಲೋಹಿಯಾ ಅಂತ. ಅವರಿಗವರಿಗೂ ವೈಚಾರಿಕವಾಗಿ ಕೆಲವು ಮತಭೇದ ಇದ್ರು ಕೂಡ ಗಾಂಧಿಯನ್ನ ಬಹಳ ಮೆಚ್ಚಿರ್ತಾರೆ, ನಂಬಿರ್ತಾರೆ, ಗಾಂಧಿಯನ್ನ ಬಹಳ ಅಪ್ಕೊಂಡಿರ್ತಾರೆ. ಅದಕ್ಕೆ ಲೋಹಿಯಾರವರು ಜೀವನದಲ್ಲಿ ಕಣ್ಣೀರು ಹಾಕೋದು ಒಂದೇ ಸಲ. ಗಾಂಧಿ ಸತ್ ಮೇಲೆ ಚಿತಾಭಸ್ಮವನ್ನ ಅಲಹಾಬಾದ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಬಿಡಬೇಕು ಅಂತ ಹೇಳಿ ಒಂದು ವಿಶೇಷವಾದಂಥ ರೈಲು ಬಿಡ್ತಾರೆ. ಆ ರೈಲು ಬರ್ತದೆ ಅಂತ ಇಡೀ ದೇಶಕ್ಕೆ ಗೊತ್ತಾಗ್ತದೆ ಎಲ್ಲ ಕಡೆ. ಆ ರೈಲಿಗೆ ಅನೇಕ ಸಾವಿರಾರು ಜನ ಬಂದು ನಮಸ್ಕಾರ ಮಾಡಿ ಆಶೀರ್ವಾದ ಪಡಬೇಕಂತ ಬಂದಿರ್ತಾರೆ. ಲೋಹಿಯಾನು ಕೂಡ ಟ್ರೈನಲ್ಲಿ ಇರ್ತಾರೆ. ಒಬ್ಬ ರೈತ ಒಂದು ಚೋಟಿ ಬಟ್ಟೆ ಮೇಲೆ ಅವನು ನಿಂತಂತ ರೈತ ಎರಡೂ ಕೈ ಮುಗಿದು ಗಾಂಧಿಗೆ ನಮನವನ್ನು ಸಲ್ಲಿಸ್ತಾನೆ. ಅದನ್ನು ನೋಡಿ ಲೋಹಿಯಾ ಗಳಗಳನ್ನು ಹೇಳ್ತಾರೆ. ಅಂದ್ರೆ ಅಷ್ಟು ಸೂಕ್ಷ್ಮ ಲೋಹಿಯಾ, ಸೂಕ್ಷ್ಮ ಖಂಡಿತವಾದಿ ಕೂಡ ಅಷ್ಟೇ ಅವರು. ಒಂದ್ಸಲ ಇನ್ನೊಂದು ಘಟನೆ ಹೇಳ್ಬಿಡ್ತೀನಿ ನಮ್ಗೆ. ಪಟ್ಟಣ ಥಾಣು ಪಿಳ್ಳೆ ಸರ್ಕಾರವನ್ನು ಹೇಗೋಯ್ತು ಅಂತ ನಮ್ಗೆಲ್ರಿಗೂ ಗೊತ್ತಿರಬೇಕು. ಬರೀ ಒಂದು ಗೋಲಿಬಾರ್ನಲ್ಲಿ ಒಬ್ಬ ಸತ್ತ, ಎಲ್ಲಿ ಕೇರಳದಲ್ಲಿ. ಅದಕ್ಕೆ ಲೋ ಲೋಹಿಯಾ ಹೇಳಿದ್ರು, ಸರ್ಕಾರ ಇರುವುದು ಜನರ ಬದುಕನ್ನ ಕಟ್ಟೋದಕ್ಕೆ ಹೊರತಾಗಿ ಕೊಲೆ ಮಾಡೋದಕ್ಕಲ್ಲ, ನೀವು ನೈತಿಕ ಅಧಿಕಾರ ರಾಜೀನಾಮೆ ಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯಿಂದ ರಾಜೀನಾಮೆ ಕೊಡಿಸಿದ್ರು. ಯಾವ ಇದು ಆಶ್ಚರ್ಯ ಅಲ್ಲ, ಇದು ನಮಗೆ ಇವತ್ತು ಪಾಠ ಕಲಿಸ್ತದೆ. ಅದೇ ತರ ಲೋಹಿಯಾ ಒಂದ್ಸಲ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಪರವಾಗಿ. ಇಡೀ ದಿವಸ ಪ್ರವಾಸ ಮಾಡಿ ಭಾಷಣ ಮಾಡಿದ್ರು. ಆ ಕ್ಯಾಂಡಿಡೇಟ್ ಅಭ್ಯರ್ಥಿ ಆ ಡ್ರೈವರಿಗೆ ಊಟ ಮಾಡಿದಿಲ್ಲ, ತಿಂದಿದ್ದಿಲ್ಲ ಅಂತ ಕೇಳಿರ್ಲಿಲ್ಲ. ಅದು ಒಂದೇ ಸಿಟ್ಟಿಗೆ ವೇದಿಕೆ ಮೇಲೆ ಹತ್ತಿ ಐಸೆ ಗದ್ದಾರ್ ಸೋಷಲಿಸ್ಟ್ ಹೋಗು ಓಟ್ ಮುದ್ದೆ ಅಂತ ಹೇಳ್ತಾರೆ. ಯಾರ ಪರವಾಗಿ ಪ್ರಚಾರ ಹೋಗಿ ಓಟ್ ಕೇಳಬೇಕಾಗಿತ್ತು, ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ಇಂಥ ಕೆಟ್ಟ ಮನುಷ್ಯನಿಗೆ ನೀವು ಓಟ್ ಹಾಕ್ಬೇಡ್ರಿ, ಡ್ರೈವರ್ ಬಗ್ಗೆನೇ ಅವನು ಕೇರ್ ಮಾಡಿಲ್ಲ ಅಂದ್ರೆ ನಿಮಗೇನು ಕೇರ್ ಮಾಡ್ತಾನೆ, ನಿಮಗೆ ಮಾಡ ಇಂಥವನಿಗೆ ಓಟ್ ಹಾಕ್ಬೇಡ್ರಿ ಅಂತ ಹೇಳಿ ಸ್ಟೇಜ್ ಇಳಿದು ಹೋಗ್ಬಿಟ್ರು. ಇಂಥ ನಿಷ್ಠುರವಾದಿ ಕೂಡ ಲೋಹಿಯವರು. ಹಂಗಾಗಿ ನಮಗೆಲ್ಲ ಕ್ರ್ಯಾಕ್ಸ್ ಅಂತಾರೆ. ಲೋಹಿಯಾವಾದಿಗೂ ಬಹುತ್ ಸಾರಿ ಲೋಕ್ ಕ್ರ್ಯಾಕ್ಸ್ ಸಮಸ್ಯೆ.
ಒಂದೇ ಸಮ್ಮೇಳನದಲ್ಲಿ ಹೊಡೆದು ಮೂರು ಸಮ್ಮೇಳನ ಆಗ್ತವೆ. समाजवादियों के सम्मेलन एक हो के तीन हो जाते हैं ना सर, ये हमारा में विशेषता है।
ಇಲ್ಲಿದ್ರಲ್ಲ ಮೂರು ಜನರಲ್ಲಿ ಹೊಡೆದು ಬಂಗಾರಪ್ಪ ಇವರು ತಿಮ್ಮಪ್ಪ ಹೊಡಿತಾರೆ ನಮ್ಮ.
ನಮ್ಮದು ಹೇರ್ ಸ್ಪ್ಲಿಟ್ ಆರ್ಗ್ಯುಮೆಂಟ್ ಜಾಸ್ತಿ. ಅದಕ್ಕೆ ನಾನು ಸ್ವಲ್ಪ ವಿನಂತಿ ಮಾಡ್ಕೊಳ್ತೇನೆ, ಈಗ ಸ್ವಲ್ಪ ಮತ್ತೆ ಗಾಂಧಿ ಕೆಲಸವನ್ನು ಬೆಸಿಗೆ ಮಾಡುವಂತ ಕೆಲಸವನ್ನು ಮಾಡಿ ಈ ಹೇರ್ ಸ್ಪ್ಲಿಟ್ ಆರ್ಗ್ಯುಮೆಂಟ್ ಅನ್ನು ಬಿಟ್ಟು ಇವತ್ತೇನು ಆ ಸಂಪತ್ತಿನ ಕೇಂದ್ರೀಕರಣ ಬಹಳ ವ್ಯಾಪಕವಾಗಿ ಆಗ್ತದೆ. ಬರೀ ನಾವು ಅಂಬಾನಿ ಅದಾನಿ ಅಷ್ಟೇ ಅಲ್ಲ, ಇನ್ನು ಅನೇಕ ಜನ ಸಂಪತ್ತಿನ, ಬಹುಶಃ ನಿನ್ನೆ ಪ್ರಜಾವಾಣಿಯಲ್ಲಿ ತಾವು ನೋಡಿರ್ಬೇಕು, ಶ್ರೀಮಂತ ಶಾಸಕರ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ, ಈ ತರ ನೋಡಿದ್ರೆ ಇನ್ನು ಎಷ್ಟು ಜನ ಶ್ರೀಮಂತರಿದ್ದಾರೋ ರಾಜಕಾರಣದಲ್ಲಿ. ಇನ್ನು ಮುಂದೆ ಇನ್ನ ನಮ್ಮ ನಾನಂತೂ ನಿರ್ಧಾರ ಮಾಡಿದ್ದೀನಿ, ಡಿ ಆರ್ ಪಾಟೀಲ್ ನಿಲ್ತಾರ ಅಂತ ಗೊತ್ತಿಲ್ಲ, ನಿಲ್ತೀರೇನ್ರಿ? ಬಹುತೇಕ ಜನ ಶಾಸಕರು ಮುಂದೆ ನಾವು ಯಾರೂ ಕೂಡ ನಿಲ್ಲಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬೇಸರದಿಂದ ನಿಲ್ಲಕ್ಕಾಗೋದಿಲ್ಲ. ಯಾವ್ದಾದ್ರೆ ಕಾರ್ಪೊರೇಟ್ ಹೌಸ್ ಅಲ್ಲಿ ಹೆಲ್ಪ್ ಮಾಡಿದ್ರೆ ನಿಲ್ತೀರಿ? ಬಹಳ ದೊಡ್ಡ ಪ್ರಶ್ನೆ ಬಂದಿದೆ. ಹಾಗಾಗಿ ಇವತ್ತೇನು ನಮ್ಮೆಲ್ಲ ದಿಗ್ಗಜರು ಇದ್ರು, ಎಲ್ಲ ತೀರೋರು. ನಾನು ಆ, ಯೋಗೇಂದ್ರ ಯಾದವ್ ಅಂತವ್ರ ಸ್ನೇಹಿತರು, ಆನಂದ ಪ್ರೊಫೆಸರ್ ಆನಂದ್ ಅಂತವರು, ಅನಂತ್ ಕುಮಾರ್ ಅವರು, ಇನ್ನೂ ಕೆಲವರು ಇದ್ದಾರೆ ಹಳೆ ಪಳವಳಿಕೆಗಳು. ಇವರನ್ನು ಹಿಡ್ಕೊಂಡು ಗಟ್ಟಿಯಾಗಿ ಈ ಲೋಹಿಯಾ ಸಮಾಜವಾದವನ್ನು, ಗಾಂಧಿ ಸಮಾಜವಾದವನ್ನು ವಿಸ್ತರಣೆ ಮಾಡುವ ಮಾಡುವಂತ ಕೆಲಸವನ್ನು ಮಾಡೋಣ. ಏನು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಈ ಕಾಂಗ್ರೆಸ್ ಇದ್ದಂತ ಕೆಲ ಪ್ರಗತಿಪರರು ಕಾಂಗ್ರೆಸ್ ಸಮಾಜವಾದಿ ಪಕ್ಷವನ್ನ ಕಟ್ಟಿದ್ರು ಪಟ್ನಾದಲ್ಲಿ. ತೊಂಬತ್ತು ವರ್ಷ ಆಯ್ತು ಇಲ್ಲಿಗೆ. ನಾಳೆ ಬರುವ ಹದಿನೇಳು ಮೇ ನಾವು ಪೂನಾದಲ್ಲಿ ಸೇರಿಸ್ತಾ ಇದ್ದೀವಿ. ಸರ್ ಆಪ್ಕು ಭಿ ಬುಲಾಯಂಗೆ. ಸತ್ರ ಮೇ को हम लोग पूना में मिल रहे हैं. ये प्लान दो दो बार ಮೀಟಿಂಗ್ ಹುವಾ ಪೂನಾ ಮೇ. ಇಡೀ ನಮ್ಮ ಎಲ್ಲ ಹಳೆಯ ಸಮಾಜವಾದಿ ಗೆಳೆಯರನ್ನ ಅಲ್ಲಿ ಕೂಡಿಸಿ ಮುಂದೆ ಯಾವ ತರ ಭಾರತವನ್ನ ಕಟ್ಟಬೇಕು, ಪಕ್ಷ ಕಟ್ಟಬೇಕಲ್ಲ, ಭಾರತವನ್ನ ಕಟ್ಟಬೇಕು, ಆ ನಿಟ್ಟಿನಲ್ಲಿ ನಾವು ಏನೇನು ಪಾತ್ರ ವಹಿಸ್ಬೇಕು ಅನ್ನುವಂಥ ಮಾತನ್ನ ಬರುವ ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿವಸ ಅಲ್ಲಿ ಸೇರ್ತಾ ಇದ್ದೀವಿ. ನಾನು ತಮಗೆ ಆಹ್ವಾನ ಕೊಡ್ತಾ ಇದ್ದೀನಿ, ದಯಮಾಡಿ ಒಂದು ಹೊಸ ಚಿಂತನೆ ಮಾಡೋಣ, ಹೊಸ ಒಂದು ವ್ಯವಸ್ಥೆಯ ಬಗ್ಗೆ ಯೋಚನೆ ಮಾಡೋಣ, ಒಂದು ಹೊಸ ಸಮಾಜವನ್ನ ಕಟ್ಟೋಣ. ಅಂಥದ್ರಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾದಾರಿ ಆಗಬೇಕು ಅಂತ ಹೇಳ್ತಾ, ಇನ್ನು ಆ, Channabasavanna ನ ಬಗ್ಗೆ ಹೇಳೋದು ಬಹಳ ಜಾಸ್ತಿ ಇದೆ, ಅದು ಸಮಯ ಜಾಸ್ತಿ ಆಗ್ತಾ ಇದೆ. Channabasavanna ಗೆ ಬರೀ ಲೇಖಕರು, ಅವ್ರ ಪಬ್ಲಿಷರ್ ಅಷ್ಟೇ ಅಲ್ಲ, ಸಂಗೀತದ ಬಗ್ಗೆ ಬಹಳ ಹುಚ್ಚಿದೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಸಂಗೀತ ನಡೀತಾವೆ ಅಲ್ಲಿ ಹೋಗ್ತಾರೆ, ಯಾರಿಗೂ ಹೇಳಲ್ಲ. ಮತ್ತೆ ಅವ್ರದೇ ಒಂದಂತ ಗುಂಪಿದೆ.
ನಾಟಕಕ್ಕೆ ಹೋಗ್ತಾರೆ.
ಮೊನ್ನೆ ಮೊನ್ನೆ ಖಜುರಾಹೋಗೂ ಬಂದಿದ್ರು ಸರ್.
ಇಲ್ಲಿ ಎಲ್ಲ ಕಡೆ ಖಜುರಾಹಕ್ಕೆ ಹೋಗ್ತಾರೆ, ಗ್ವಾಲಿಯರ್ಗೆ ಹೋಗ್ತಾರೆ, ಆಮೇಲೆ ಪಂಜಾಬ್ನಲ್ಲಿ ಜಲಂಧರ್ಗೆ ಹೋಗ್ತಾರೆ. ದೇಶದಲ್ಲಿ ಎಲ್ಲೇ ಸಂಗೀತ ನಡೀಲಿ ನಮ್ಮ Channabasavanna ಅಲ್ಲಿ ಹಾಜರಿರ್ತಾರೆ. ಅದು ಕೂಡ ಅವರ ಆರೋಗ್ಯಕ್ಕೆ ಗಟ್ಟಿಯಾಗಿ ಇಡುವುದಕ್ಕೆ ಅದೊಂದು ಕಾರಣ. ಎಷ್ಟೊಂದು ಗಟ್ಟಿಯಾಗಿ, ಎಷ್ಟಾಯ್ತು ನಿಮಗೆ ವರ್ಷ ಈಗ?
ಎಪ್ಪತ್ತಾರು.
ಎಪ್ಪತ್ತಾರು. ಸೊ ನನಗೂ ಎಪ್ಪತ್ತಾರು, ಅವರಿಗೆ ಎಪ್ಪತ್ತಾರು. ಗಟ್ಟಿಯಾಗಿರ್ಲಿಕ್ಕೆ ಸಂಗೀತ ಒಂದು ಕಾರಣ ಅಂತ ನಾನು ಭಾವಿಸ್ತೀನಿ. ಒಟ್ಟಿನಲ್ಲಿ Channabasavanna ಇನ್ನು ಹತ್ತು ಹಲವಾರು ಪುಸ್ತಕಗಳನ್ನ ಹೊರತರಲಿ ಮತ್ತು ನಮ್ಮ ಮಧ್ಯೆ ಆರೋಗ್ಯವಂತಾಗಿ ಬದುಕಿ ಹೊಸ ಸಮಾಜವನ್ನು ಕಟ್ಟುವಂತ ಕೆಲಸದಲ್ಲಿ ಕೈಗೂಡಿಸಲಿ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.